ರಾಷ್ಟ್ರೀಯ ಹೆದ್ದಾರಿಯ ಹಗಲು ದರೋಡೆ ಕರ್ಮಕಾಂಡಗಳನ್ನ ನಾನು ನಿಮ್ಗೆ ಬಿಚ್ಚಿಡ್ತೀನಿ, ಅದನ್ನ ಮುಂದೆ ತೋರಿಸ್ತೀನಿ. ಅಲ್ಲಿ ಲೋಕಾಯುಕ್ತನೇ ಬಂದು ತನಿಖೆ ಮಾಡಬೇಕು. ಡಬಲ್ ಡಬಲ್ ಗ್ರಾಂಟ್ ಆದಂಗೆ ಆಗುತ್ತೆ ಅಲ್ಲಿಗೆ. ಸ್ನೇಹಿತರೆ ನಮಸ್ಕಾರ, ನನ್ನ ಹೆಸರು ಹೆನ್ರಿ ಅಂತ ಹೇಳ್ಬಿಟ್ಟು. ರಾಷ್ಟ್ರೀಯ ಹೆದ್ದಾರಿ N H seventy five ಬೆಂಗಳೂರಿಂದ ಮಂಗಳೂರುವರೆಗೆ ಏನು ರಸ್ತೆ ಕಾಮಗಾರಿಗಳು ಮಾಡ್ತಾ ಇದ್ದಾರೋ ಅದು ಅನೇಕ ವರ್ಷಗಳಾಗಿದ್ದಾವೆ. ಆದರೆ ಸಕಲೇಶ್ಪುರದಲ್ಲಿ ಮಳಲಿ ಅಂತೇಳಿ ಹಿರೇಕೆರೆ ಅಂತ ಅಲ್ಲಿ ಬರುತ್ತೆ. ಅಲ್ಲಿ ಏನಾಗಿದೆ ಅಂದರೆ, ಒಂದು ರಾಷ್ಟ್ರೀಯ ಹೆದ್ದಾರಿಯ ಹಗಲು ದರೋಡೆ ಕರ್ಮಕಾಂಡಗಳನ್ನ ನಾನು ನಿಮಗೆ ಬಿಚ್ಚಿಡ್ತೀನಿ, ಅದನ್ನ ಮುಂದೆ ತೋರಿಸ್ತೀನಿ. ಅಲ್ಲಿ ಏನು ಮಾಡಿದ್ದಾರೆ ಅಂತಂದರೆ, ನೀವೆಲ್ಲರೂ ನೋಡಿದ ಹಾಗೆ ಅಲ್ಲಿ ಈಗ ಹೊಸದಾಗಿ ಒಂದು ನೀರು ಹರಿಯೋಕ್ಕೆ, ನೀವೆಲ್ಲರೂ ನೋಡಿದಾಗೆ ನೀರು ಹರಿಯೋಕ್ಕೆ ಒಂದು ಏನು ಮಾಡಿದ್ದಾರೆ ಅಂದರೆ, ಚಿಕ್ಕದಾಗಿ ಒಂದು ಕಾಲುವೆ ಮಾಡ್ಬಿಟ್ಟಿದ್ದಾರೆ. ಕಾಲುವೆ ಒಂದು ಅರ್ಧ ಕಿಲೋಮೀಟರ್ವರೆಗೂ ಮಾಡಿದ್ದಾರೆ. ಅದು ಯಾವ ರೀತಿ ಕಾಲುವೆ ಮಾಡಿದ್ದಾರೆ ಅಂದರೆ, ಆ ಕಾಲುವೆನ ತಡೆಗೋಡೆನ ಸಂರಕ್ಷಣೆ ಮಾಡೋದಕ್ಕೋಸ್ಕರ ಮಳೆಗಾಲದಲ್ಲಿ ನೀರು ಆ ಒಂದು ಕಾಲುವೆಯಲ್ಲಿ ಹರಿಲಿ ಅಂತ ಮಾಡ್ತಿದ್ದಾರೆ. ಅದ್ರದ್ದು ಯಾವುದೇ ಅಭ್ಯಂತರ ಇಲ್ಲ. ನನ್ನ ಪ್ರಶ್ನೆ ಇಷ್ಟೇ ಏನು ಅಂತಂದರೆ, ಮೊದಲು ರಸ್ತೆ ಎಷ್ಟು ಅಗಲ ಇತ್ತು, ಅಷ್ಟಾಗ್ಲಿಕ್ಕೆ ನೀವೇನು ಮಾಡಿದ್ದೀರಾ? ಇಂಜಿನಿಯರ್ಗಳು, ಕಾಂಟ್ರಾಕ್ಟ್ಗಳು ಅಷ್ಟಾಗ್ಲಿಕ್ಕೆ ನೀವು ಬಿಲ್ ಕ ಗ್ರಾಂಟ್ ಮಾಡಿಸ್ಕೊಂಡಿದ್ದೀರಾ. ಆದರೆ ಈಗ ಅಷ್ಟು ಅಗಲ ಇದೆಯಾ? ನನ್ನ ಪ್ರಶ್ನೆ. ನೋಡಿ, ಎಷ್ಟು ಚೆನ್ನಾಗಿ ನೀವು ಮಾಡಿದಿರ, ಅಗ್ಗ ಸೇತುವೆ ಮಾಡ್ಕ ಕಾಲುವೆ ಮಾಡ್ಕೊಬಿಟ್ಟಿದ್ದೀರಾ ನೀವು. ಆದರೆ ಅಷ್ಟು ಅಗಲಕ್ಕೂ ನೀವು ಬಿಲ್ ಮಾಡ್ಕೊಂಡಿದ್ದೀರಾ. ಈಗ ಹೊಸ್ದಾಗೂ ನೀವು ಕಾಲುವೆ ಮಾಡ್ಕೊಬಿಟ್ಟಿದ್ದೀರಾ, ಅದಕ್ಕೂ ಬಿಲ್ ಮಾಡ್ಕೊಬಿಟ್ಟಿದ್ದೀರಾ. ಡಬಲ್ ಡಬಲ್ ಗ್ರಾಂಟ್ ಆದಂಗೆ ಆಗುತ್ತೆ ಅಲ್ಲಿಗೆ. ಒಂದು ಅಗಲ ಇತ್ತು, ಮೊದಲೇ ಅಗಲ ಇದ್ದಂಥ ರಸ್ತೆನ ನೀವು ಮಾಡ್ಕೊಬಿಟ್ರಿ. ಅದಾದ್ಮೇಲೆ ಆ ರಸ್ತೆನ ಸೈಡಲ್ಲಿ ಕಿತ್ತಾಕಿದ್ರಿ. ಮತ್ತೆ ಈಗ ನೀವು ಟ್ರೆಂಚ್ ಮಾಡಿದ್ರ. ಎರಡು ಬಿಲ್ಲು ಇದು ಅಗಲು ದರೋಡೆ ಅಂತ ಹೇಳ್ದಲ್ಲಿ ಇನ್ನೇನು ಇನ್ನೇನು ಅಂತ ಹೇಳ್ತಾರೆ. ಹೇಳಕ್ ಇಷ್ಟಪಟ್ಟೆ ಅಂದ್ರೆ, ಇಲ್ಲಿ ಎಷ್ಟು ಅಗಲ ಇದೆ ನೋಡಿ, ಈ ತರ ಅಗಲ ಇತ್ತಲ್ವಾ? ಈ ತರ ಅಗಲ ಇರೋದ್ರಿಂದ ಅದೇನಾಯ್ತು ಅಂದ್ರೆ, ಸಾರ್ವಜನಿಕರಿಗೆ ಯಾವ್ದಾದ್ರು ಇನ್ನೊಂದು ವಾಹನ ಬರ್ಬೇಕಾದ್ರೆ ಈ ಸೈಡಲ್ಲಿ ಹೋಗ್ಬೋದು, ಅಥವಾ ಪಾದಚಾರಿ ಬಂದ್ರು ಈ ಸೈಡಲ್ಲಿ ಹೋಗ್ಬೋದು. ಈ ಏನ್ ಬ್ರಿಡ್ಜ್ ಇದು ಸುತ್ತ ತಡೆಗೋಡೆ ಹಾಕಿದ್ರಲ್ಲ, ಇದ್ರ ಪಕ್ಕ ಹೋಗ್ಬೋದಾಯ್ತು. ಆಗ ವಾಹನದ ಇದಕ್ಕೆ ಡಿಸ್ಟೆನ್ಸ್ ಸಿಕ್ಕೋದು, ಆ ಸೈಡಲ್ಲಿ ಸಿಕ್ಕಲ್ಲ. ತೋರ್ಸ ತೋರಿಸ್ತೀನಿ ಬನ್ನಿ. ಇಲ್ಲಿ ಅಗಲ ಇದೆ, ಅಲ್ಲಿ ಅಗಲ ಕಡಿಮೆ ಮಾಡಿದ್ದಾರೆ. ಇಲ್ಲೇನ್ ಮಾಡಿದ್ರು ಅಂದ್ರೆ, ನೀರು ಹರಿಯೋದಿಕ್ಕೆ ಆ ನೀರು ಹರಿಯೋದಕ್ಕೆ ಟ್ರೆಂಚ್ ಮಾಡ್ಬಿಟ್ರು. ಯಾವ್ದ್ರಲ್ಲಿ ಟ್ರೆಂಚ್ ಮಾಡಿದ್ರು ಅಂದ್ರೆ, ಈ ಒಂದು ರಸ್ತೆ ಇತ್ತಲ್ಲ, ರಸ್ತೆನೇ ಸ್ವಲ್ಪ ತಗೊಬಿಟ್ಟು ಒಂದ್ ಮೂರುವರೆ ಅಡಿ ತಗೊಂಡು ಟ್ರೆಂಚ್ ಮಾಡಿದ್ದಾರೆ. ನಾನು ಆ ಕಡೆ ತೋರಿಸಿದಾಗ ಈ ತರ ಟ್ರೆಂಚ್ ಇರ್ಲಿಲ್ಲ. ಆಗ ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ ತಿರ್ಗಾಡಕ್ಕೆ ಒಂದ್ ಸ್ವಲ್ಪ ಅವಕಾಶ ಇರೋದು. ಈ ರಸ್ತೆ ಏನಾಗಿದೆ, ಚಿಕ್ಕದಾಗಿದೆ. ಏನಕ್ಕೆ ಮಾಡಿದ್ರು ಅಂದ್ರೆ, ಈ ತಡೆಗೋಡೆ ಇದೆಯಲ್ಲ, ಉದ್ದಕ್ಕೂ ಇದೆ ನೋಡಿ ತಡೆಗೋಡೆ, ಈ ತಡೆಗೋಡೆನ ರಕ್ಷಣೆ ಮಾಡೋದಕ್ಕೋಸ್ಕರ ಇವರು ರಸ್ತೆನ ಅಗಲಿ ಅಗಲ ಇರೋಂಥ ರಸ್ತೆನ ಕಡಿಮೆ ಮಾಡ್ಕೊಬಿಟ್ಟಿದ್ದಾರೆ. ಹಾಗಾಗಿ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಸಾಮಾಜಿಕ ಜಾಲತಾಣದಲ್ಲಿ ಆ, ಈ ಕಡಿಮೆ ಈಗ ಇಲ್ಲಿ ಟ್ರೆಂಚ್ ಮಾಡಿದ್ದಾರೆ, ಹಾಗಾಗಿ ಇಲ್ಲಿ ಅಗಲ ಕಡಿಮೆ ಆಯ್ತು ರಸ್ತೆ. ಇದು ಎಷ್ಟು ಅಗಲ ಇವ್ರು ಏನ್ ಮಾಡಿದ್ದಾರೆ ಅಂದ್ರೆ ಕಾಂಟ್ರಾಕ್ಟ್ಗಳು ಇಲ್ಲಿವರೆಗೂ ಬಿಲ್ ತಗೊಂಡಿದಾರಲ್ವಾ, ಈಗ ಚರಂಡಿ ಮಾಡಿದ್ದಾರೆ. ಈಗ ಇವ್ರು ಎಲ್ಲಿಗೆ ತಗೋಬೇಕು ಅಂದ್ರೆ ನೋಡಿ ಇಲ್ಲಿಗೆ ತಗೋಬೇಕು. ನೋಡಿ ಇಲ್ಲಿಂದ ಇಲ್ಲಿಂದ ಆ ಲಾಸ್ಟ್ ವರೆಗೂ ತಗೋಬೇಕು ಈ ಒಂದು ಅಗಲ ಆಗಿರೋಂತ ರಸ್ತೆಗೆ. ಹಾಗಾಗಿ ಒಂದು ಅರ್ಧ ಕಿಲೋಮೀಟರ್ ಆಗೋದ್ರಿಂದ ಇದು ಲಕ್ಷಾಂತರ ಹಣವನ್ನ ಆ ಇವ್ರು ತಿನ್ಕೊಂಡಂಗಾಗಿದೆ, ಕಾಂಟ್ರಾಕ್ಟ್ ಅವರು ದುಡ್ಡು ತಿಂದಂಗಾಗಿದೆ. ಯಾಕೆಂದ್ರೆ ಕಡಿಮೆ ಇದು ಈ ಕಡೆ ಕಡಿಮೆ ಮಾಡಿರೋದ್ರಿಂದ ಅಗಲನ ಅಗಲಕ್ಕೆ ಇವ್ರು ಅಳತೆನ ದುಡ್ಡು ತಗೋಬೇಕು. ಹಾಗಾಗಿ ಸಂಬಂಧಪಟ್ಟಂತ ಇಲಾಖೆ ಇತ್ತ ಗಮನ ಹರಿಸ್ಬೇಕಾಗಿ ಸಾಮಾಜಿಕ ಜಾಲತಾಣದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಪ್ರಶ್ನೆ ಏನು ಅಂದ್ರೆ, ಇದು ಅಗಲ ಕಡಿಮೆ ಆಗಿದೆ ರಸ್ತೆ, ಈ ಅಗಲಕ್ಕೆ ಎಷ್ಟು ಅಗಲ ಇತ್ತು ನೋಡಿ ಎಲ್ಲರಿಗೂ ತಗೊಂಡಿದಾರಲ್ಲ, ಆ ಅನುದಾನವನ್ನ ಕಡಿತಗೊಳಿಸಬೇಕಾಗಿ ಸಂಬಂಧ ಇಲಾಖೆಗೆ ಸಾಮಾಜಿಕ ಜಾಲತಾಣದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನನ್ನ ಪ್ರಶ್ನೆ ಮತ್ತು ಇದು ಸಂಬಂಧಪಟ್ಟಂತೆ ಇಲಾಖೆಯವರಿಗೆ ನನ್ನ ಪ್ರಶ್ನೆ ಏನು ಅಂತಂದ್ರೆ, ಇಂಜಿನಿಯರ್ ಅವರಿಗೆ ನನ್ನ ಪ್ರಶ್ನೆ ಏನು ಅಂತಂದ್ರೆ, ಈಗ ನೀವು ಚರಂಡಿ ಮಾಡಿದಿರಲ್ಲ, ಆ ಚರಂಡಿಯಿಂದ ಈಗ ಎಷ್ಟು ಲಾಸ್ಟ್ ವರೆಗೂ ಎಂಡ್ ಇದೆ, ಅಲ್ಲಿಂದ ನೀವು ಮತ್ತೆ ಮೀಟರ್ ತನಕ ಅಳತೆ ಮಾಡಿ ಆ ಅನುದಾನವನ್ನ ನೀವು ಈಗ ನೀವು ಆ ಅನುದಾನವನ್ನ ನೀವು ಈ ಇಂಜಿನಿಯರ್ಗಳಿಗೆ ಅಥವಾ ಕಾಂಟ್ರಾಕ್ಟ್ ಅವರಿಗೆ ಕೊಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ನೀವು ಹಳೆ ಬಿಲ್ಲು ಎಷ್ಟು, ನೀವು ಹಳೇದು ಎಷ್ಟಾಗ್ಲೇ ಐತಲ್ಲ ಆ ಆ ಒಂದು ಅಳತೆನೆ ನೀವು ತಗೋಬೇಡಿ. ಈಗ ಈಗ ಅಳತೆ ರಾಷ್ಟ್ರೀಯ ಹೆದ್ದಾರಿ ರಸ್ತೆ ಈಗ ಎಷ್ಟು ಅಗಲ ಇದೆಯೋ ಆ ಅಗಲದ ನಿಯಮದ ಪ್ರಕಾರ ನೀವು ಆ ಅನುದಾನವನ್ನ ಅವರಿಗೆ ನೀವು ಗ್ರಾಂಟ್ ಮಾಡಬೇಕು. ಹಾಗಾಗಿ ನಾನು ಸಾಮಾಜಿಕ ಜಾಲತಾಣದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಇದೇ ರೀತಿ ಇನ್ನೊಂದೇನಾಗಿದೆ ಅಂದ್ರೆ, ಕೊಲ್ಲಳ್ಳಿ ಹತ್ರ ಫ್ಲೈಓವರ್ ಇದೆಯಲ್ಲ, ಅಲ್ಲೂ ಒಂದು ಇನ್ನೂರು ಮೀಟರ್ ಅಷ್ಟು ಅಷ್ಟೇ ರಸ್ತೆನೇ ನೀವು ರಸ್ತೆ ಅಗಲವಾಗಿದ್ದಂಥ ರಸ್ತೆಯನ್ನ ಚಿಕ್ಕದಾಗಿ ಮಾಡಿಬಿಟ್ಟು ಅಲ್ಲಿ ಸಾಮ್ ಸಾರ್ವಜನಿಕರು ತಿರುಗಾಡೋದಕ್ಕಾಗ್ಲಿ ಅಥವಾ ಎರಡು ವೆಹಿಕಲ್ಗಳು ಅಲ್ಲಿ ಅಥವಾ ಇನ್ನೂ ಒಂದು ಮೂರ್ನಾಲ್ಕು ವಾಹನಗಳು ಬಂದ್ರೆ ಅಲ್ಲಿ ಅಪಘಾತಗಳು ಸಹ ಆಗ್ಬಿಡುತ್ತೆ ಚರಂಡಿ ಒಂದಕ್ಕೊಂದು ಬಂದಾಗ. ಆ ರೀತಿ ನೀವು ಮಾಡ್ಬಿಟ್ಟಿದ್ದೀರಾ. ಇದೆಲ್ಲ ಅಗಲು ದರಡೆ ಯಾರಿಗೂ ಗೊತ್ತಾಗೋದಿಲ್ಲ. ಏನ್ ಅನ್ಕೊಬಿಟ್ಟಿದ್ದಾರೆ ಅಂದ್ರೆ, ಓ ಚರಂಡಿ ಮಾಡ್ಬಿಟ್ಟಿದ್ದಾರೆ, ರಸ್ತೆ ಕ್ಲೀನಾಗಿ ಮಾಡ್ಬಿಟ್ಟಿದ್ದಾರೆ ಅಂತ ಅನ್ಕೊಂಡಿದ್ದೀರಾ. ಎರಡೆರಡು ಬಿಲ್ ಮಾಡ ನೀವು ತಗೊಂಡಂಗಾಗುತ್ತೆ. ಒಂದು ಚರಂಡಿ ಮಾಡೋದಕ್ಕೆ ಬಿಲ್ಲು, ಅದಕ್ಕೊಂದು ಬಿಲ್ನ ನೀವು ಗ್ರಾಂಟ್ ಮಾಡ್ಕೊಂಡಂಗಾಗಿದೆ. ಹಾಗಾಗಿ ಇವೆಲ್ಲವುಗಳು ನೋಡಬೇಕು ಅಂದ್ರೆ ನಿಜವಾಗ್ಲೂ ರಾಷ್ಟ್ರೀಯ ಹೆದ್ದಾರಿನೇ ಕಳಪೆ ಕಾಮಗಾರಿಯಿಂದ ಕೂಡಿರುವಂಥದ್ದು ಅನೇಕ ಸಾಮಾಜಿಕ ಜಾಲತಾಣದಲ್ಲೂ ಬಂದಿದೆ. ಹಾಗಾಗಿ ನಾನು ಇದನ್ನ ಲೋಕಾಯುಕ್ತರಿಗೆ ಖಂಡಿತವಾಗ್ಲೂ ಆಗ್ರಹಿಸ್ತೀನಿ. ಆ ಒಂದು ಕೊಲ್ಲಳ್ಳಿ ಹತ್ರ ಇದು ಒಂದಾಗಿರುವಂಥ ಒಂದು ಕಾಮಗಾರಿ ಮತ್ತು ಈ ಸಕಲೇಶ್ಪುರದಲ್ಲಿ ಇದಕ್ಕೆ ಹೋಗ್ತೀವಲ್ಲ, ಎನ್ಲಿಗೆ ಹೋಗುವಂಥ ಹಿರೇಕೆರೆ ಅಂತ ಏನು ಬರುತ್ತಲ್ಲ, ಅಲ್ಲೊಂದು ನಡೆದಿರುವಂಥ ಎರಡು ಕಾಮಗಾರಿಗಳನ್ನ ಲೋಕಾಯುಕ್ತನೇ ಬಂದು ತನಿಖೆ ಮಾಡಬೇಕು. ಇದು ಮೊದಲಿಗೆ ಎಷ್ಟಾಗಲ ಇತ್ತು, ಅದಕ್ಕೆ ಎಷ್ಟು ಬಿಲ್ ತಗೊಂಡಿದ್ದಾರೆ, ಮತ್ತೆ ಚರಂಡಿ ಮಾಡಿದಾರಲ್ಲ ಬಿಲ್ಲು, ಇವೆರಡು ಬಿಲ್ಲುಗಳು ಸಹ ಇವು ಕಾನೂನು ಬಾಹಿರವಾಗಿದೆ. ಈಗ ಏನಿದೆ ಅದಕ್ಕೆ ತಕ್ಕಂತೆ ಈಗ ಅವರು ಬಿಲ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಸಾಮಾಜಿಕ ಜಾಲತಾಣದಲ್ಲಿ ಆಗ್ರಹಿಸ್ತಾ ಇದ್ದೀನಿ ನಾನು.